ಹಾಯ್ ಫ್ರೆಂಡ್ಸ್, ಆಸೆ ಇವತ್ತಿನ ಸಂಚಿಕೆ ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ. ಮೀನಾ ಡೆಕೋರೇಷನ್ ಕೊಟ್ಟವರ ಬಳಿ ಹೋಗ್ತಾಳೆ. ಆಗ ಅವರು ಹಣವನ್ನು ಕೊಡ್ತಾರೆ. ಹಣ ಅಡ್ವಾನ್ಸ್ ಜಾಸ್ತಿ ಕೊಟ್ಟಿರ್ತಾರೆ. ಆಗ ಮೀನಾ ಕೇಳ್ತಾಳೆ, ಸರ್ ಯಾಕೆ ಇಷ್ಟೊಂದು ಅಮೌಂಟು, ನಂದು 6,000 ಅಲ್ವಾ ಅಂತೇಳಿ. ಅದಕ್ಕೆ ಅವರು ಹೇಳ್ತಾರೆ, ನಿಮ್ಮ ವರ್ಕೆಲ್ಲ ನೋಡಿ ನಮಗೆ ಖುಷಿ ಆಯಿತು, ಅದಕ್ಕಾಗಿ ಎಕ್ಸ್ಟ್ರಾ ದುಡ್ಡು ಕೊಡ್ತಾ ಇದ್ದೇನೆ ಅಂತ ಹೇಳ್ತಾರೆ. ಅದಕ್ಕೆ ಮೀನಾ ಅವರ ಹತ್ರ ಹೇಳ್ತಾರೆ, ಸರಿ ಇನ್ನು ಯಾವುದಾದ್ರೂ ಆರ್ಡ್ರ್ ಇದ್ದರೆ ನಮಗೆ ಕೊಡಿ ಸರ್ ಅಂತ ಹೇಳಿ. ಅದಕ್ಕೆ ಅವರು ಹೇಳ್ತಾರೆ, ಇಲ್ಲಮ್ಮ ಇದು ಕಷ್ಟ ಅಂತ ಹೇಳಿ. ಯಾಕೆ ಅಂತ ಕೇಳ್ತಾಳೆ. ಅದಕ್ಕೆ ಡೆಕೋರೇಷನ್ ಮಾಡಿಸಿದವರು ಹೇಳ್ತಾರೆ, ಇಲ್ಲಮ್ಮ ನಿಮಗೆ ಇದು ಆರ್ಡ್ರ್ ಕೊಡಲಿಕ್ಕೆ ಆಗೋದಿಲ್ಲ, ಇದನ್ನು ಮಾಡುವವರು ವಿಶಾಲಮ್ಮ ಅಂತ ಇದ್ದಾರೆ, ಅವರೇ ಎಲ್ಲ ಮಾಡುವಂಥದ್ದು. ಈಗ ನಿಮಗೆ ಏನಾದರೂ ಆರ್ಡ್ರ್ ಕೊಟ್ಟಿದೆ ಅಂತ ಗೊತ್ತಾದರೆ ಇವಾಗ ಬಂದು ಏನು ಮಾಡ್ತಾರೋ ಗೊತ್ತಿಲ್ಲ ಅಂತ ಹೇಳಿ. ಅದಕ್ಕೆ ಮೀನಾ ಕೂಡ, ಯಾರ್ದು ಆದರೂ ಅಷ್ಟೇ ಅಲ್ವಾ ಸರ್, ವ್ಯಾಪಾರ ಅಲ್ವಾ, ಇನ್ನು ಅವರಿಗೆ ಕೊಡಿ ಬೇಕಾದರೆ, ನನಗೆ ಕೂಡ ತುಂಬ ತುಂಬ ಆರ್ಡ್ರ್ ತೊಗೊಳ್ಳಿಕ್ಕೆ ಕಷ್ಟ ಸರ್, ನನಗೆ ಆಗುವಂಥದ್ದು ನನ್ನ ಕೈಯಲ್ಲಿ ಏನು ಮಾಡಲಿಕ್ಕೆ ಆಗ್ತದೆ ನೋಡಿ, ಅದೆಲ್ಲ ನನಗೆ ಕೊಡಿ ಅಂತ ಹೇಳ್ತಾಳೆ ಮೀನಾ. ಅಷ್ಟು ಹೇಳಿ ಮೀನಾ ಅವರಿಗೆ thanks ಹೇಳಿ ಅಲ್ಲಿಂದ ಹೊರಡ್ತಾಳೆ. ಅಷ್ಟೊತ್ತಿಗೆ ಒಂದು ಕಾರ್ ಬರುತ್ತೆ. ಅದರಲ್ಲಿ ಒಬ್ಬರು ಹೆಂಗಸಿರ್ತಾರೆ. ಅವರು ಮೋಸ್ಟ್ಲಿ ವಿಶಾಲಮ್ಮನೇ ಆಗಿರಬೇಕು. ಅವರೊಟ್ಟಿಗೆ ತುಂಬ ಅವರ ಜನಗಳು ಕೂಡ ಇರ್ತಾರೆ, ರೌಡಿಗಳು ಕೂಡ ಇರ್ತಾರೆ. ಒಬ್ಬ ರೌಡಿ ಹತ್ರ ಅವರು ಪೇಪರನ್ನು ಇಸ್ಕೊಂಡು ಎಲ್ಲ ನೋಡ್ತಾರೆ, ಮತ್ತು ಆ ಪೇಪರನ್ನು ಆ ರೌಡಿ ಹತ್ರನೇ ಕೊಡ್ತಾರೆ. ಮೋಸ್ಟ್ಲಿ ಅದು ಡೆಕೋರೇಷನ್ದ ವಿಡಿಯೋ ಇರಬೇಕು, ಅದರಲ್ಲಿ ಪೇಪರಲ್ಲಿ ಬಂದಿರಬೇಕು. ಆಗ ವಿಶಾಲಮ್ಮ ಅನ್ನುವರು ನಡ್ಕೊಂಡು ಬರುವಾಗ ಮೀನನ ಸ್ಕೂಟರ್ ನಿಂತಿರುತ್ತೆ. ಅದರಲ್ಲಿ ಬರೆದಿರ್ತಾರೆ, ಮೀನನ ಸ್ಕೂಟರ್ನ ಹಿಂಬದಿಯಲ್ಲಿ ಒಂದೇ ರಾತ್ರಿಯಲ್ಲಿ 500 ಹಾರ ಕಟ್ಟಿದಂಥ ಸಾಧಕಿ ಏನೋ ಬರೆದಿರ್ತಾರೆ. ಅದನ್ನು ಆ ವಿಶಾಲಮ್ಮ ಓದ್ತಾರೆ. ಅಷ್ಟರಲ್ಲಿ ಆ ವಿಶಾಲಮ್ಮ ಕೂಡ ಹಾಲ್ನ ಕಡೆ ಹೋಗ್ತಾ ಇರ್ತಾರೆ. ಆ ಹಾಲ್ನಿಂದ ಕೆಳಗಡೆ ಇಳ್ಕೊಂಡು, ಮೆಟ್ಟಿಲಿನ ಕೆಳಗಡೆ ಇಳ್ಕೊಂಡು ಮೀನಾ ಕೂಡ ಬರ್ತಾ ಇರ್ತಾಳೆ. ಮೀನಾ ಖುಷಿಯಲ್ಲಿ ಆ ನೋಟ್ಗಳನ್ನು ನೋಡ್ತಾ ಬರ್ತಾ ಇರ್ತಾಳೆ. ವಿಶಾಲಮ್ಮ ಮೀನಾಳನ್ನು ನೋಡ್ತಾರೆ. ಮೀನಾ ಹೊರಗಡೆ ಹೋಗುವಾಗ ಒಬ್ಬರು ಗಾರ್ಡನ್ಗೆ ಹೆಂಗಸು ನೀರಾಕ್ತಾ ಇರ್ತಾರೆ. ಅವರಿಗೆ ಮೀನಾ ಹಣವನ್ನು ಕೊಡ್ತಾರೆ. ಅವರು ಬೇಡ ಬೇಡ ಅಂತ ಹೇಳಿದರು. ಮೀನಾ ಪರವಾಗಿಲ್ಲ ತಗೊಳ್ಳಿ ಅಂತ ಹೇಳ್ತಾರೆ. ಈ ಕಡೆಯಲ್ಲಿ ವಿಶಾಲಮ್ಮ ಬಂದು ಆ ಮ್ಯಾನೇಜರ್ ಹತ್ರ ಎಲ್ಲ ಪ್ರಶ್ನೆ ಮಾಡ್ತಾರೆ, ಯಾರು ಅವರಿಗೆ ಕೊಟ್ಟದ್ದು ಆರ್ಡ್ರ್ ಅಂತೇಳಿ. ಆಗ ಆ ಮ್ಯಾನೇಜರ್ ಹೇಳ್ತಾರೆ, ಅಮ್ಮ ಅದು ಓನರೇ ಡೈರೆಕ್ಟಾಗಿ ಕೊಟ್ಟದ್ದು. ಅನಂತರ ವಿಶಾಲಮ್ಮ ಆ ಮ್ಯಾನೇಜರ್ಗೆ ಕಮಿಷನನ್ನು ಕೊಡ್ತಾರೆ. ಅಮ್ಮ, ಅದಕ್ಕೆ ಅವರು ಹೇಳ್ತಾರೆ, ಅಮ್ಮ ನಾನು ಏನು ಆರ್ಡ್ರ್ ಮಾಡಲಿಲ್ಲಲ್ಲ ನಿಮಗೆ ಅಂತೇಳಿ. ಅದಕ್ಕೆ ಆ ವಿಶಾಲಮ್ಮ ಹೇಳ್ತಾರೆ, ನಂಗೆ ಗೊತ್ತು ಓನರೇ ಆರ್ಡ್ರ್ ಮಾಡಿದ್ದು, ಹಾಗಾಗಿ ನಿಮಗೆ ಕಮಿಷನ್ ಸಿಗ್ತಾ ಇಲ್ಲ, ಇದನ್ನು ಇಟ್ಕೋ ಅಂತ ಹೇಳಿ ಹಣವನ್ನು ಆ ಮ್ಯಾನೇಜರ್ಗೆ ಕೊಡ್ತಾರೆ. ಆಗ ವಿಶಾಲಮ್ಮ ಹಣವನ್ನು ಇಟ್ಕೊಂಡು ಆ ಮ್ಯಾನೇಜರ್ ಹತ್ರ ಹೇಳ್ತಾರೆ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಆರ್ಡ್ರುಗಳು ನನ್ನ ಕೈ ಬಿಟ್ಟು ಹೋಗಬಾರ್ದು ಅಷ್ಟೇ ಅಂತ ಹೇಳಿ. ಅದಕ್ಕೆ ಆ ಮ್ಯಾನೇಜರ್ ಸರಿ ಆಯ್ತಮ್ಮ ಅಂತ ಹೇಳ್ತಾರೆ. ಅನಂತರ ವಿಶಾಲಮ್ಮ ಘಟಘಟನೆ ನೀರನ್ನು ಕುಡಿದು ಅಲ್ಲಿಂದ ಹೋಗ್ತಾರೆ.
ರಂಗನಾಥ್ ಅವರು ಮಾತ್ರೆ ಮಾತ್ರೆ ಕುಡಿತಾ ನೀರು ಕುಡಿತಾ ಇರ್ತಾರೆ. ಅಷ್ಟರಲ್ಲಿ ಮೀನಾ ಮಾವ ಮಾವ ಅಂತ ಹೇಳಿ ರಂಗನಾಥ್ ಅವರನ್ನು ಕೂಗ್ತಾ ಬರ್ತಾ ಇರ್ತಾಳೆ. ಆಗ ರಂಗನಾಥ್ ಅವರು ಬಾಮ ಬಾಮ ಏನು ಸಮಾಚಾರ, ನಾನು ಇಲ್ಲೇ ಇದ್ದೇನೆ ಅಂತ ಹೇಳ್ತಾರೆ. ಆಗ ಮೀನಾ ಮಾವ ಸ್ವೀಟ್ ತಗೊಳ್ಳಿ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಶಾಂತಿ ಮಧ್ಯೆ ಬಾಯಾಕಿ, ಏ ಏನೇ ನೀನು? ಅದಕ್ಕೆ ಮೀನಾ ಹೇಳ್ತಾಳೆ, ಏನತ್ತೆ ಅಂತೇಳಿ. ಈ ಕಾಲದಲ್ಲಿ ವಿಷ ಹಾಕಿ ಏನು ಸಾಯಿಸ್ಬೇಕಂತಿಲ್ಲ, ಪರ್ಮನೆಂಟಾಗಿ ಈ ಥರ ಕೊಟ್ಟೆ ಸಾಯಿಸ್ಬೋದು ಅಂತೇಳಿ. ಬಟ್ ಮೀನಾ ಕೊಡುವಂಥದ್ದು ಸ್ವೀಟ್ಸ್, ಆದರೆ ಈ ಶಾಂತಿಗೆ ಮೀನನನ್ನು ಕಂಡ್ರೇ ಆಗೋದಿಲ್ಲ. ಆಗ ಶಾಂತಿ ಮತ್ತೆ ಮೀನನ ಹತ್ರ ಹೇಳ್ತಾಳೆ, ದಿನ ಬಂದು ಒಂದೊಂದು ಐಟಮ್ ತಂದು ಇವರ ಡೊಳ್ಳೊಟ್ಟೆ ತುಂಬಿಸ್ತಾ ಇದ್ದೀಯಲ್ಲ, ಏನು ಸಮಾಚಾರ ಏನು ಸಮಾಚಾರ ಅಂತ ಹೇಳಿ. ಆಗ ರಂಗನಾಥ್ ಅವರು ಹೇಳ್ತಾರೆ, ಕಾರಣ ಕಾರಣ ಕೇಳೋಣ, ಸ್ವಲ್ಪ ಸುಮ್ಮನೆ ಇರೇ ಅಂತ ಹೇಳಿ. ಆಗ ರಂಗನಾಥ್ ಅವರು ಮೀನನ ಹತ್ರ ಕೇಳ್ತಾರೆ, ಏನಮ್ಮ ಏನು ಸಮಾಚಾರ ಇವತ್ತು ಸ್ವೀಟ್ ಅಂತ ಹೇಳಿ. ಅದಕ್ಕೆ ಮೀನಾ ಅವರ ಹತ್ರ ಹೇಳ್ತಾಳೆ, ಮಾವ ನೀವು ನನ್ನ ಜೊತೆ ಬಂದಾಗ ನಾನೊಂದು ಡೆಕೋರೇಷನ್ ಒಪ್ಪಿಕೊಂಡಿದ್ದೆ ಅಲ್ವಾ ಮಾವ, ಅದು ಇವಾಗ ಪೂರ್ತಿ ಆಯಿತು ಅಂತ ಹೇಳಿ ಮೀನಾ ಹೇಳ್ತಾಳೆ. ಅದಕ್ಕೆ ಮಾವ ಸ್ವೀಟ್ಸ್ ತುಂಬ ಖುಷಿ ಆಯಿತು ನನಗೆ. ಆಗ ರಂಗನಾಥ್ ಅವರು ಹೇಳ್ತಾರೆ, ಶಬ್ಬಾಷ್ ಶಬ್ಬಾಷ್ ಅಂತ ಹೇಳಿ. ಮತ್ತೆ ಮಧ್ಯ ಶಾಂತಿ ಬಾಯಾಕಿ, ಏನು ಶಬ್ಬಾಷ್, ಇವಳೇನು ನಮ್ಮ ಮನೋಜನ್ ಥರ ದೊಡ್ಡ ಶೋರೂಮ್ಗೆ ಓನರ ಅಂತೇಳಿ. ಅದಕ್ಕೆ ರಂಗನಾಥ್ ಅವರು ಅವಳಿಗೆ ಮತ್ತೆ ಉತ್ತರವನ್ನು ಕೊಡ್ತಾರೆ, ಶಾಂತಿ ಅಂತ ಹೇಳಿ. ಭಗವಂತನ ದೃಷ್ಟಿಯಲ್ಲಿ ಒಂದೊಂದು ಜೀವಕ್ಕೂ ಹೇಗೆ ಮೌಲ್ಯ ಅಂತ ಇರುತ್ತೋ ಹಾಗೆ ಒಂದೊಂದು ಕೆಲಸಕ್ಕೂ ಅದರದೇ ಆದಂಥ ಮೌಲ್ಯ ಅಂತ ಇರುತ್ತೆ. ನೀರಿದ್ದರೆ ಸಸಿ, ಸಸಿ ಇದ್ದರೆ ಮರ, ಮರ ಇದ್ದರೆ ಗಾಳಿ, ಗಾಳಿ ಇದ್ದರೆ ಉಸಿರು, ಉಸಿರು ಕೊಡೋ ಮರ ಮಾತ್ರ ಶ್ರೇಷ್ಠ ಅಂತ ನಿನ್ನಂಥ ತಲೆಗೆ ಶಿರಸಾಷ್ಟಾಂಗ ನಮಸ್ಕಾರಗಳು ಅಂತ ಹೇಳಿ ರಂಗನಾಥ್ ಅವರು ಶಾಂತಿ ಹತ್ರ ಹೇಳ್ತಾರೆ. ಆಗ ಶಾಂತಿ ಅಷ್ಟು ಹೇಳುವಾಗ ಮುಖವನ್ನು ಸಿಂಡರಿಸ್ತಾಳೆ. ಆಗ ರಂಗನಾಥ್ ಅವರು ಹೇಳ್ತಾರೆ, ನಿನ್ನ ವಂಶದ ಏನು ಅಂತ ಹೇಳಿ ನಂಗೆ ಗೊತ್ತುಂಟು ಅಂತೇಳಿ. ಆಗ ಶಾಂತಿ ಬಾಯಿ ಬಿಟ್ಕೊಂಡು ನೋಡ್ತಾ ಇರ್ತಾಳೆ. ಅದಕ್ಕೆ ಶಾಂತಿ ಹೇಳ್ತಾಳೆ, ನನ್ನ ಅಪ್ಪ ಅಮ್ಮನ ಬಗ್ಗೆ ಮಾತಾಡಿದರೆ ಸುಮ್ಮನೆ ಇರುವ ಮಗಳೇ ನಾನಲ್ಲ ಅಂತ ಹೇಳಿ. ಅಷ್ಟು ಹೇಳುವಾಗ ರಂಗನಾಥ್ ಅವರು ಅವಳ ಬಾಯಿಗೆ ಒಂದು ಲಡ್ಡನ್ನು ತುರುಕಿಸಿ ಬಿಡ್ತಾರೆ. ಹೀಗೆ ನಿನ್ನ ಬಾಯಿಗೆ ಏನಾದರೂ ತುರುಕಿಸಿಬಿಟ್ರೆ ಮನೆ ತುಂಬ ಶಾಂತಿಯಾಗಿರುತ್ತೆ, ಹೀಗೆ ಇರು ಹೀಗೆ ಇರು ಅಂತ ಹೇಳಿ ರಂಗನಾಥ್ ಅವರು ಹೇಳ್ತಾರೆ. ಆಗ ಅಷ್ಟೊತ್ತಿಗೆ ಸೂರ್ಯ ಕೂಡ ಅಲ್ಲಿಗೆ ಬರ್ತಾನೆ. ಸ್ವೀಟನ್ನು ನೋಡಿ ಸೂರ್ಯ ಹೇಳ್ತಾನೆ, ಮತ್ತೆ ಸ್ವೀಟ್ ಬಾಕ್ಸ್ಗಳು, ಆನಂದಗಳು, ಖುಷಿ ಖುಷಿ ಅಂತ ಹೇಳಿ. ಏನು ಸಮಾಚಾರ ಅಂತ ಹೇಳಿ ಸೂರ್ಯ ಕೇಳ್ತಾನೆ. ಆಗ ಮೀನಾ ಮಧ್ಯೆ ಮಾತಾಡಿ, ರೀ ನಾನು ಒಪ್ಕೊಂಡಂಥ ಕೆಲಸ ಪೂರ್ತಿ ಆಯಿತು, ನನಗೆ ಏನು ಬ್ಯಾಲೆನ್ಸ್ ಅಮೌಂಟ್ 4,000 ಕೊಡಬೇಕಿತ್ತು ನೋಡಿ, ಅವರು ಹೆಚ್ಚು ಅಮೌಂಟ್ ಕೊಟ್ಟರು ಅಂತ ಹೇಳಿ ಹೇಳ್ತಾಳೆ ಮೀನಾ. ತಗೊಳ್ಳಿ 7,000 ಅಂತ ಹೇಳಿ ಸೂರ್ಯನಿಗೆ ಹೇಳ್ತಾಳೆ. ಆಗ ಸೂರ್ಯ ವಾರೆ ಮೇರ ಚಿಮಿಣಿ ಅಂತ ಹೇಳ್ತಾನೆ ಮೀನನಿಗೆ. ಆಗ ಸೂರ್ಯ ಮೀನನಿಗೆ ಹೇಳ್ತಾನೆ, ನೀನು ನೋಡ್ತಿದ್ದೀಯಲ್ಲೇ ಬೇಜಾನ್ ಮನಿ ಅಂತೇಳಿ. ಮಾತಾಡ್ಲಿಕ್ಕೆ ಆಗದಿದ್ದರೂ ಕೂಡ ಮಧ್ಯೆ ಶಾಂತಿ ಹಂಗ್ ಹಂಗ್ ಅಂತ ಹೇಳಿ ಬಾಯಲ್ಲಿ ಇಟ್ಕೊಂಡೇ ಮಾತಾಡ್ತಾ ಇರ್ತಾಳೆ. ಆಗ ಶಾಂತಿ ಹೇಳುವುದನ್ನು ರಂಗನಾಥ್ ಅವರು ರಿಪೀಟ್ ಮಾಡ್ತಾರೆ, ದುಡಿಯುವುದು ನೀನು ಜೇಬಲ್ಲಿ ಅಂತ ಹೇಳಿ ಕೂಡ.
ಆಗ ಮೀನಾ ಆ ಹಣವನ್ನು ಶಾಂತಿಯ ಕೈಗೆ ಕೊಡ್ತಾಳೆ. ಅದನ್ನು ಇಮಿಡಿಯೇಟಾಗಿ ತೆಗೆದುಕೊಳ್ತಾಳೆ. ಅದನ್ನು ರಂಗನಾಥ್ ಅವರು ಅವಳ ಕೈಯಿಂದ ಕಸಿದುಕೊಳ್ತಾರೆ. ಇವಳಿಗೆ ಏನು ಮನೆಯಲ್ಲಿ ಕೊಡಬೇಕು ಅದನ್ನೆಲ್ಲ ಕೊಡ್ತಾ ಇದ್ದಾರೆ, ಇನ್ನು ಇವಳಿಗೆ ದುಡ್ಡು ಯಾಕೆ ಬೇಕು, ತಗೋ ಅಂತ ಹೇಳಿ ಆ ಹಣವನ್ನು ರಂಗನಾಥ್ ಅವರು ಮೀನನಿಗೇನೆ ಕೊಡ್ತಾರೆ. ರಂಗನಾಥ್ ಅವರ ಕೈಯಿಂದ ಶಾಂತಿ ದುಡ್ಡನ್ನು ನೋಡಿ ದುಡ್ಡು ದುಡ್ಡು, ಅದಕ್ಕೆ ರಂಗನಾಥ್ ಅವರು ಹೇಳ್ತಾರೆ, ನಾನೇನು ಬ್ರೆಡ್ಡನ್ನ ಅಂತ ಹೇಳಿ. ರಂಗನಾಥ್ ಅವರು ಆ ಹಣವನ್ನು ಮೀನನಿಗೆ ಕೊಡ್ತಾರೆ, ತಗೋ ಅಂತ ಹೇಳಿ. ಆಗ ಮೀನಾ ಹೇಳ್ತಾಳೆ, ಪರವಾಗಿಲ್ಲ ಮಾವ, ನಿಮ್ಮ ಹತ್ರನೇ ಇರಲಿ ಅಂತ, ತಗೋ ತಾಯಿ ಅಂತ ಹೇಳ್ತಾರೆ. ಆಗ ರಂಗನಾಥ್ ಅವರು ಹೇಳ್ತಾರೆ, ಇಟ್ಕೋ, ಇದು ನೀವೇನು ರೂಮ್ ಕಟ್ಟಿಸ್ಬೇಕಂತ ಇದ್ದೀರಲ್ಲ, ಆ ಖರ್ಚಿಗೆ ಬೇಕಾಗುತ್ತೆ, ತಗೋ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಮೀನಾ ಸೂರ್ಯನ ಮುಖವನ್ನು ನೋಡ್ತಾಳೆ. ಆ ಹಣವನ್ನು ಮೀನಾ ತಗೊಳ್ತಾಳೆ. ಆಗ ರಂಗನಾಥ್ ಅವರು ಹೇಳ್ತಾರೆ, ದುಡ್ಡು ಆಪತ್ಕಾಲದಲ್ಲಿ ಸಹಾಯ ಮಾಡುವಂಥ ಆಪತ್ ಬಾಂಧವ ನಮ್ಮ ಅಂತ ಹೇಳಿ, ಅಂಥ ಬಾಂಧವರನ್ನು ಇಂಥ ಬಂಧುಗಳಿಂದ ದೂರವಿಡಬೇಕಂತೇಳಿ ಶಾಂತಿಯ ಮುಖ ನೋಡಿ ಹೇಳ್ತಾ ಇರ್ತಾರೆ. ಆಗ ಶಾಂತಿ ಮಧ್ಯೆ ಮಾತಾಡಿ ಅನ್ನಿ ಅನ್ನಿ ಅಂತ ಹೇಳ್ತಾಳೆ ರಂಗನಾಥ್ ಅವರಿಗೆ. ಅನ್ನಿಸ್ಕೊಳ್ಳಿಕ್ಕೇನೆ ಅಂತ ನಾನೊಬ್ಳು ಇಲ್ಲಿದ್ದೇನಲ್ಲ, ಎಲ್ಲರೂ ಏನು ಬೇಕಾದರೂ ಅನ್ನಿ ಅನ್ನಿ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ರಂಗನಾಥ್ ಅವರು ಇನ್ನೊಂದು ಸ್ವೀಟ್ಸನ್ನು ತಗೊಂಡು ಇನ್ನೊಂದು ಸ್ವೀಟ್ಸನ್ನು ಅವಳ ಬಾಯಿಗೆ ತುರುಕಿಸ್ಲಿಕ್ಕೆ ಹೋಗ್ತಾರೆ. ಆಗ ಅಷ್ಟೊತ್ತಿಗೆ ಆ ಅಂತ ಹೇಳಿ ಶಾಂತಿ ಅಲ್ಲಿಂದ ಓಡಿ ಹೋಗ್ತಾಳೆ. ರಂಗನಾಥ್ ಅವರು ಒಂದು ನಗೆಯನ್ನು ಬೀರಿ ಅಲ್ಲಿಂದ ಹೊರಟೋಗ್ತಾರೆ. ಅಷ್ಟರಲ್ಲಿ ಮೀನಾ ಸೂರ್ಯನ ಹತ್ರ ಹೇಳ್ತಾಳೆ, ರೀ ಹೆಂಗೆ ನಾನು ಒಂದು ದಿನದಲ್ಲೇ ನಾನು 7,000 ದುಡ್ದೆ ಬಂದೆ ಇರಿ ಅಂತ ಹೇಳಿ. ಆಗ ಸೂರ್ಯ ಹೇಳ್ತಾನೆ ಮೀನನಿಗೆ, ನೀನು ನಮ್ಮ ಮನೆಯ ಮಹಾಲಕ್ಷ್ಮಿ, ತಗೋ ಅಂದರೆ 100, ಇಡು ಅಂದರೆ 500 ಅಂತ ಹೇಳಿ. ಲೇ ನನ್ನ ಜೀವನ ಸಾರ್ಥಕ ಕಣೆ ನಿನ್ನ ಮದುವೆ ಆದಮೇಲೆ ಹ್ಞೂ ಅಂತ ಹೇಳಿ ಒಟ್ಟಿನಲ್ಲಿ ಅಂತ ಹೇಳ್ತಾನೆ ಸೂರ್ಯ. ನೀನು ನನ್ನ ಜೀವನಕ್ಕೆ ಬಂದ ಮೇಲೆ ಪನ್ನೀರು ಪನ್ನೀರಿದ್ದಂಗೆ ಅಂತ ಹೇಳ್ತಾನೆ ಸೂರ್ಯ. ಅಷ್ಟರಲ್ಲಿ ಮೀನಾ ಒಂದು ಮಾತನ್ನು ಹೇಳ್ತಾಳೆ. ಆಗ ಅದು ಅವನಿಗೆ ಸೂರ್ಯನಿಗೆ ತುಂಬ ಬೇಸರವನ್ನು ತರುತ್ತೆ. ಆಗ ಮೀನಾ ಸೂರ್ಯನಿಗೆ ಹೇಳ್ತಾಳೆ, ನಿಮಗಿಂತ ಜಾಸ್ತಿ ನಾನು ದುಡಿತೇನೆ, ನೀವು ವೇಸ್ಟ್ ವ್ಯಾಕ್ ಅಂತ ಹೇಳಿ. ಅದನ್ನು ಕೇಳಿ ಸೂರ್ಯನಿಗೆ ತುಂಬ ಬೇಸರ ಆಗುತ್ತೆ. ಆನಂತರ ಮೀನಾ ಹೇಳ್ತಾಳೆ, ನಾನು ಬಟ್ಟೆ ಎತ್ಕೊಂಡು ಬರಬೇಕು, ಮಳೆ ಬರುವ ಹಾಗಿದೆ ಅಂತ ಹೇಳಿ. ಆ ಉಂಡಿಯನ್ನು ಸೂರ್ಯನ ಕೈಯಲ್ಲಿ ಕೊಟ್ಟು ಹಣವನ್ನು ಕೂಡ ಕೊಟ್ಟು ಅದಕ್ಕೆ ಹಾಕಲಿಕ್ಕೆ ಹೇಳ್ತಾಳೆ. ಆದರೆ ಸೂರ್ಯ ಆ ಹಣವನ್ನು ನೋಡಿ ಅವಳು ಹೇಳಿದಂಥ ಮಾತನ್ನು ನೆನಪಿಸಿಕೊಳ್ತಾ ಇರ್ತಾನೆ. ಆಗ ಸೂರ್ಯ ಹಣವನ್ನು ನೋಡಿ, ಏನೇನೆಲ್ಲ ಬದಲು ಮಾಡ್ತಿರ್ತೀಯ ಲಕ್ಷ್ಮೀ ತಾಯಿ ನೀನು ಅಂತ ಹೇಳಿ ತುಂಬ ಬೇಸರದಿಂದ ಅವನ ಮನಸ್ಸಿಗೆ ತುಂಬ ಬೇಸರ ಆಗಿರ್ತದೆ. ಕಿಚನಲ್ಲಿ ಮೀನಾ ತುಂಬ ಆಚೆ ಈಚೆ ಹೋಗ್ತಾ ಇರ್ತಾಳೆ. ಎಲ್ಲೋದ್ರು ಇವರು, ಒಂದು ಮುಖವನ್ನು ತೋರಿಸದೆ ಕೂಡ ಹೋಗಿಬಿಟ್ಟಿದ್ದಾರೆ ಅಂತ ಹೇಳಿ. ಅಂದರೆ ಸೂರ್ಯ ಕಾಣ್ತಾ ಇರೋದಿಲ್ಲ. ಸೂರ್ಯನಿಗೆ ಆಲ್ರೆಡಿ ಅವನ ಮನಸ್ಸಿಗೆ ತುಂಬ ನೋವಾಗಿರುತ್ತೆ ಇವಳು ಹೇಳಿದಂಥ ಮಾತುಗಳು.
ರೀ ರೀ ಅಂತ ಕರೆದುಕೊಂಡು ಸೂರ್ಯನನ್ನು ಕರೀತಾಳೆ. ಆದರೆ ಅವನು ಸೂರ್ಯ ಅಲ್ಲಿ ಇರುವುದಿಲ್ಲ, ಮನೆಯಲ್ಲಿ ಇರುವುದಿಲ್ಲ. ಅಷ್ಟರಲ್ಲಿ ರಂಗನಾಥ್ ಅವರು ವಾಕಿಂಗ್ ಮುಗಿಸಿ ಬರ್ತಾ ಇರ್ತಾರೆ. ಮೀನನ ಮುಖವನ್ನು ನೋಡಿ, ಯಾಕಮ್ಮ ಯಾಕೆ ಒಂಥರ ಇದ್ದಿ, ಬೆಳಗ್ಗೆನೆ ಏನಾಯಿತು ಅಂತೇಳಿ. ಆಗ ಮೀನಾ ನಡೆದಂಥ ಎಲ್ಲ ವಿಷಯವನ್ನು ಹೇಳ್ತಾಳೆ, ಮಾವ ಅವರು ಬೆಳಿಗ್ಗೆನೆ ಕಾಣಿಸ್ತಾ ಇಲ್ಲ ಅಂತ ಹೇಳಿ. ಆಗ ರಂಗನಾಥ್ ಅವರು ಹೇಳ್ತಾರೆ, ಕಾಣ್ತಿಲ್ಲ ಅಂದರೆ ಎಲ್ಲಿಯೋ ಹೋಗಿರಬೇಕು, ಯಾವ ಬೆಳಗ್ಗೆನೆ ಟ್ರಿಪ್ ಬಂದಿರಬೇಕು ಅಂತ ಹೇಳಿ. ಮೀನಾ ಸೂರ್ಯನ ಬಗ್ಗೆನೇ ಆಲೋಚಿಸುತ್ತಾ ಕಿಚನ್ಗೆ ಬರ್ತಾಳೆ. ಆಗ ಹಾಲು ಕಾಯಿಸ್ಲಿಕ್ಕೆ ಇಡ್ತಾಳೆ. ಆದರೆ ಹಾಲು ಎಲ್ಲ ಉಕ್ಕಿ ಕೆಳಗಡೆ ಬೀಳುತ್ತೆ. ಅಷ್ಟರಲ್ಲಿ ಶಾಂತಿ ಮೀನನ ಹತ್ರ ಕೇಳ್ತಾಳೆ, ಕಾಫಿ ಆಯ್ತಾ ಅಂತ. ಆ ತಂದೆ ಅತ್ತೆ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಶ್ರುತಿ ಬೆಳಗ್ಗೆ ಎದ್ದು ಬಂದು ಕುರ್ಚಿಯ ಮೇಲೆ ಕೂತಿರ್ತಾಳೆ. ಆಗ ಮೀನನ ಹತ್ರ ಕೇಳ್ತಾಳೆ, ಗುಡ್ ಮಾರ್ನಿಂಗ್ ಮೀನಾ ಮರಿ, if you don't mind ನಂಗೆ ಸ್ವಲ್ಪ ಕಾಫಿ ಕೊಡ್ತೀರಾ ಅಂತ ಹೇಳಿ. ಆಗ ಮೀನಾ ಒಳಗಿಂದ ಬಂದೆ ಅಂತ ಹೇಳಿ ಕಾಫಿಯನ್ನು ತೆಗೆದುಕೊಂಡು ಬರ್ತಾಳೆ. ಆಗ ಮೀನಾ ಶ್ರುತಿ ಹತ್ರ ಕೇಳ್ತಾಳೆ, ಅತ್ತೆ ಎಲ್ಲಿ ಕಾಫಿ ಕೇಳಿದ್ರು ಅಂತ. ಆಗ ಶ್ರುತಿ ಹೇಳ್ತಾಳೆ, ಅತ್ತೆ ಲಾನ್ ಕಡೆ ಹೋಯ್ತು. ಆಗ ಮೀನಾ ಹೇಳ್ತಾಳೆ, ಹೋಯ್ತು. ಆಗ ಶ್ರುತಿ ಮೀನಾ ಹತ್ರ ಕೇಳ್ತಾಳೆ, ಮೀನಾರವರೇ ಯಾಕೆ ಒಂಥರ ಇದ್ದೀರಾ? ಆಗ ಮೀನಾ ಹೇಳ್ತಾಳೆ, ಶ್ರುತಿ ನಮ್ಮ ಮನೆಯವರು ಬೆಳಗಿಂದ ಕಾಣಿಸ್ತಾ ಇಲ್ಲ ಅಂತ ಹೇಳಿ. ಆಗ ಶ್ರುತಿ ಕೂಡ ರಂಗನಾಥ್ ಅವರು ಹೇಳಿದ ಹಾಗೇನೆ ಹೇಳ್ತಾಳೆ, ಅವರಿಗೆ ಏನೋ ಟ್ರಿಪ್ ಬಂದಿರಬೇಕು, ಅದಕ್ಕೆ ಆಚೆ ಹೋಗಿದ್ದಾರೆ ಅಂತ ಹೇಳಿ. ಆಗ ಮೀನಾ ಅತ್ತೆಗೆ ಕಾಫಿ ಕೊಡ್ತಾಳೆ. ಆಗ ಒಮ್ಮೆ ಎದುರು ಹೋಗ್ತಾಳೆ ಅತ್ತೆ. ಆಗ ಶ್ರುತಿ ಹೇಳ್ತಾಳೆ, ಅವರು ಆಗ್ಲಿಕ್ಕೆ ಹೋಗ್ತಾ ಇದ್ರು ನಿಮ್ಮನ್ನು, ಆದರೆ ನೀವು ಆಚೆ ಹೋಗಿದ್ರಿ ಅಂತ. ಆಗ ಶಾಂತಿ ನಗಾಡ್ತಾ ಶ್ರುತಿ ಅಂತ ಹೇಳಿ, ಅತ್ತೆ ಅಂದರೆ ದೇವರ ಸಮಾನ, ಈ ಥರ ಕೇವಲವಾಗಿ ಮಾತಾಡಬಾರ್ದು ಅಂತ ಹೇಳಿ ಶ್ರುತಿಗೆ ಶಾಂತಿ ಹೇಳ್ತಾ ಇರ್ತಾಳೆ. ಆಗ ಶ್ರುತಿ ಹೇಳ್ತಾಳೆ, ಅತ್ತೆ ದೇವರ ಸಮಾನ ಅಂತ ನೋಡ್ತಾ ಇರೋದು ಮೀನಾರವರು ಒಬ್ಬರೇ ಅಂತ ಹೇಳಿ, ನೀವು ಅವರಿಗೆ ಎಷ್ಟು ಮರ್ಯಾದೆ ಕೊಡ್ತಾ ಇದ್ದೀರಾ ಅಂತ ನಾನು ನೋಡ್ತಾ ಇದ್ದೇನೆ, ಸೊ ನಾನು ಹೀಗೆ ಇರ್ತೇನೆ ಅಂತ ಹೇಳಿ ಶ್ರುತಿ ಶಾಂತಿ ಹತ್ರ ಹೇಳ್ತಾಳೆ. ಆಗ ಶಾಂತಿ ಕೇಳ್ತಾಳೆ ಮೀನನ ಹತ್ರ, ತಿಂಡಿಗೇನು ಅಂತ. ಇಡ್ಲಿ ಅಂತ ಹೇಳ್ತಾಳೆ. ಅಬ್ಬಾ ಇಡ್ಲಿಯ ಬೇಡ ಅಂತ ಹೇಳ್ತಾಳೆ. ಬೇರೆ ಏನು ಬೇಕತ್ತೆ, ನಾನು ನಿಮಗೆ ಚಪಾತಿ ಅದು ಇದು ಅಂತೇಳಿ 100 ಬಗೆಯ ಐಟಮ್ನ ಹೆಸರು ಹೇಳ್ತಾಳೆ. ಆಗ ಶಾಂತಿ ಅದು ಹಿಟ್ಟು ಹಾಗೆ ಹೀಗೆ ಅಂತ ಹೇಳಿ ಒಂದೊಂದು ಸಬೂಬನ್ನು ಕೊಡ್ತಾ ಇರ್ತಾಳೆ. ಆಗ ಮೀನನಿಗೆ ಸಾಕಾಗ್ತದೆ, ಅತ್ತೆ ನಿಮಗೆ ಏನು ಬೇಕು ಅದಾದರೂ ಹೇಳಿ ಅಂತ ಹೇಳಿ. ಅದಕ್ಕೆ ಇದು ಫಸ್ಟಿಗೆ ಮಾಡಬೇಕು, ನೀನು ನನ್ನ ಹತ್ರ ಏನು ಬೇಕು ಅಂತ ಹೇಳಿ ಕೇಳಬೇಕು ಮೊದಲಿಗೆ ಅಂತೇಳಿ. ಹೋಗಲಿ ಇಡ್ಲಿ ಮಾಡು ಅಂತ ಹೇಳಿ, ಒಳ್ಳೆ ತುಪ್ಪ ಎಲ್ಲ ಹಾಕಿ ಇಡ್ಲಿ ಮಾಡು ಅಂತ ಹೇಳ್ತಾಳೆ. ಆಗ ಶ್ರುತಿ ನಗಾಡಿಕೊಂಡು, ಅತ್ತೆ ನೀವು ಪೆದ್ದುವ, ನಿಮಗೆ ಸ್ವಲ್ಪ ಕಿವಿ ಕೇಳಿಸೋದಿಲ್ವಾ, ಮೊದಲಿಗೆ ಅವರು ಮೀನಾರವರು ಹೇಳಿದ್ದು ಇಡ್ಲಿ ಅಂತ ಹೇಳಿ ಹೇಳ್ತಾಳೆ.
ಆಗ ಶ್ರುತಿ ಶಾಂತಿಗೆ ಹೇಳ್ತಾಳೆ, ಅತ್ತೆ ಹೋಗಿ ಫಸ್ಟ್ ನೀವು ಕಿವಿಯನ್ನು ಚೆಕ್ ಮಾಡಿಸ್ಕೊಳ್ಳಿ ಅಂತ ಹೇಳಿ. ಆಗ ಶಾಂತಿ ಶ್ರುತಿ ಹತ್ರ ಹೇಳ್ತಾಳೆ, ಶ್ರುತಿ ಹಾಗೆಲ್ಲ ಹೇಳ್ಬಾರ್ದಮ್ಮ, ನನ್ನ ಮನಸ್ಸಿಗೆ ನೋವಾಗುತ್ತೆ, ನೋವು ಅಂತ ಹೇಳಿ. ಆಗ ಶ್ರುತಿ ಮಧ್ಯೆ ಮಾತಾಡಿ, ನಿಮ್ಮಿಂದ ಮೀನಾಳಿಗೆ ಎಷ್ಟು ತೊಂದರೆ ಆಗ್ತಾ ಉಂಟು, ಏನು ಇವರನ್ನು ಆಳು ಅಂತ ಅಂದ್ಕೊಂಡಿದ್ದೀರಾ ಅಂತ ಕೇಳ್ತಾಳೆ ಶ್ರುತಿ. ಆಗ ಶಾಂತಿ ಮೀನನ ಹತ್ರ ಮುಖ ಮಾಡಿ ಏ ಅಂತ ಹೇಳ್ತಾಳೆ. ಇವಳನ್ನು ನನ್ನ ಮೇಲೆ ಎತ್ಕಟ್ಟಿದ್ಯಾ ಅಂತ ಮೀನನ ಹತ್ರ ಕೇಳ್ತಾಳೆ. ಆಗ ಶ್ರುತಿ ಮತ್ತೆ ಮಧ್ಯೆ ಮಾತಾಡಿ, ಯಾಕೆ ನಾನೇನು ನಿಮ್ಮ ಮಗ ಬಿಸ್ನೆಸ್ ಮ್ಯಾನ್ ಮನೋಜನ ಅಂತ ಹೇಳ್ತಾಳೆ. ಎಲ್ಲ ಕಣ್ಣಾರೆ ನಾನು ನೋಡ್ತಾ ಇದ್ದೇನೆ ನೀವು ಹೇಗೆ ಟ್ರೀಟ್ ಮಾಡ್ತಿದ್ದೀರಾ ಅಂತ ಹೇಳಿ ಶ್ರುತಿ ಶಾಂತಿಗೆ ಹೇಳ್ತಾಳೆ. ಅಷ್ಟರಲ್ಲಿ ಮೀನಾ ಸೂರ್ಯನ ಗ್ಯಾರೇಜ್ ಕಡೆ ಬರ್ತಾಳೆ. ಆಗ ಚೀತಾ ಇರ್ತಾನೆ. ಚೀತಾ ಹೇಳ್ತಾನೆ, ಏನು ಸಿಸ್ಟರ್ ಇಲ್ಲಿ ಅಂತೇಳಿ. ಅವರು ಬೆಳಗಿಂದನೇ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾಳೆ. ಆಗ ಚೀತಾ ಹೇಳ್ತಾನೆ, ನನಗೂ ಕೂಡ ಅವನು ಬೆಳಗಿಂದ ಸಿಕ್ಕಿಲ್ಲ, ಇರಿ ನಾನು ಫೋನ್ ಮಾಡಿ ನೋಡ್ತೇನೆ ಅಂತ ಹೇಳಿ ಚೀತಾ ಫೋನ್ ಮಾಡ್ತಾನೆ. ಫೋನ್ ತೆಗಿತಿಲ್ಲ ಅಂತ ಚೀತಾ ಹೇಳ್ತಾನೆ. ಆಗ ಚೀತಾ ಮೀನನ ಹತ್ರ ಹೇಳ್ತಾನೆ, ಮೈಸೂರಲ್ಲಿ ಲೋಕೇಶ್ನ ಬರ್ತ್ಡೇ ಅಂತ ಹೇಳ್ತಿದ್ದ, ಮೋಸ್ಟ್ಲಿ ಅಲ್ಲಿಗೆ ಹೋಗಿರಬೇಕು ಅಂತ ಹೇಳಿ. ಆಗ ಗ್ಯಾರೇಜ್ನಲ್ಲಿದ್ದ ಇನ್ನೊಬ್ಬ ವ್ಯಕ್ತಿ ಮಧ್ಯೆ ಮಾತಾಡಿ, ಇಲ್ಲ ಕಣೋ ಹೋಗುದಿಲ್ಲ ಅಂತ ಹೇಳಿದ್ದ ಅಂತ ಹೇಳಿ. ಆಗ ಮೀನಾ ಹೇಳ್ತಾಳೆ, ಹೋಗುದಾದ್ರೆ ಅವ್ರು ನನಗೆ ಹೇಳ್ಬಿಟ್ಟೆ ಹೋಗ್ತಾರೆ ಅಂತ ಹೇಳಿ. ತುಂಬ ಭಯ ಆಗ್ತಿದೆ ಅಂತ ಮೀನಾ ಹೇಳ್ತಾ ಇರ್ತಾಳೆ. ಆಗ ಗ್ಯಾರೇಜಲ್ಲಿದ್ದ ಇನ್ನೊಬ್ಬ ವ್ಯಕ್ತಿ ಹೇಳ್ತಾನೆ, ಯಾಕೆ ಸಿಸ್ಟರ್ ಯವ್ವ ಯಾಕೆ ಭಯ, ಅವನ ಫೋನೇನು ಸೈಲೆಂಟಲ್ಲಿ ಹಾಕಿರಬೇಕು, ನೀವು ಭಯ ಎಲ್ಲ ಪಟ್ಕೋಬೇಡಿ ಅಂತ ಹೇಳ್ತಾನೆ. ಚೀತಾ ಹೇಳ್ತಾನೆ, ನಾನು ಅವನಿಗೆ ಕಾಲ್ ಮಾಡಿ ಎಲ್ಲಿದ್ದಾನೆ ಅಂತ ವಿಚಾರಿಸ್ತೇನೆ ಅಂತ ಹೇಳಿ ಮತ್ತೆ ನಿಮಗೆ ಕಾಲ್ ಮಾಡ್ತೇನೆ, ಸರಿ ಅಣ್ಣ ಅಂತ ಹೇಳಿ ಅಲ್ಲಿಂದ ಮೀನಾ ಹೊರಟೋಗ್ತಾಳೆ. ಅಷ್ಟರಲ್ಲಿ ಮಂಜ ಮತ್ತು ಮೀನಾ ಸೂರ್ಯನನ್ನು ಹುಡುಕ್ಲಿಕ್ಕೆ ಎಲ್ಲ ಕಡೆ ಹುಡುಕ್ತಾ ಇರ್ತಾರೆ. ಮಂಜ ಮೀನನ ಹತ್ರ ಹೇಳ್ತಾನೆ, ಅಕ್ಕ ಇನ್ನೊಂದ್ಸಲ ಫೋನ್ಗೆ ಟ್ರೈ ಮಾಡು. ಆಗ ಮೀನಾ ಹೇಳ್ತಾಳೆ, ಎಷ್ಟು ಸಲ ಮಾಡಿದೆ ಕಣೋ, ಸ್ವಿಚ್ ಆಫ್ ಅಂತ ಬರ್ತಾ ಉಂಟು. ಆಗ ಮಂಜ ಹೇಳ್ತಾನೆ, ಎಲ್ಲಿ ಅಂತ ಹುಡುಕೋದಪ್ಪ ಅಂತ ಹೇಳಿ. ಸೂರ್ಯನನ್ನು ಮಂಜ ಮತ್ತು ಮೀನಾ ತುಂಬ ಕಡೆ ಹುಡುಕ್ತಾರೆ. ಆ ಮಂಜ ಹೇಳ್ತಾನೆ, ಬಾರ್ ಕಡೆ ಒಮ್ಮೆ ಹೋಗಿ ನೋಡ್ಕೊಂಡು ಬರೋಣ ಅಂತ. ಆಗ ಮೀನಾ ಹೇಳ್ತಾಳೆ, ಇಲ್ಲ ಕಣ ಮಂಜ, ಅವರು ಕುಡಿಯೋದು ಬಿಟ್ಟು ತುಂಬ ದಿನಗಳಾಗಿವೆ, ಅಲ್ಲೆಲ್ಲ ಇರಲಿಕ್ಕಿಲ್ಲ, ನೀನು ನನ್ನನ್ನು ಮನೆಗೆ ಬಿಟ್ಟು ಹೋಗು ಅಂತ ಹೇಳ್ತಾಳೆ. ಆಗ ಸರಿ ಅಂತ ಮಂಜ ಅವಳನ್ನು ಮನೆಗೆ ಬಿಡಲಿಕ್ಕೆ ಅಂತ ಬರ್ತಾನೆ. ಮೀನಾ ದೇವರ ಹತ್ರ ಬೇಡ್ತಾ ಇರ್ತಾಳೆ, ಸೂರ್ಯ ಎಲ್ಲಿದ್ರೂ ಕೂಡ ಕ್ಷೇಮವಾಗಿ ಮನೆಗೆ ಬರಲಿ ಅಂತೇಳಿ. ಅಷ್ಟರಲ್ಲಿ ರಂಗನಾಥ್ ಅವರು ಕೋಣೆಯಿಂದ ಹೊರಗಡೆ ಬರ್ತಾರೆ. ಮಾವ ಮಾವ ಅವರೇನಾದರೂ ನಿಮಗೆ ಕಾಲ್ ಮಾಡಿದ್ರಾ ಅಂತ ಕೇಳ್ತಾಳೆ ಮೀನಾ ರಂಗನಾಥ್ ಅವರ ಹತ್ರ. ಆಗ ಮೀನನ ಹತ್ರ ರಂಗನಾಥ್ ಅವರು ಹೇಳ್ತಾರೆ, ಇನ್ನೂ ಕೂಡ ಫೋನ್ ಮಾಡಲಿಲ್ವಾ, ನಾನು ಕೂಡ ಆವಾಗಿನಿಂದ ಫೋನ್ ಮಾಡ್ತಾ ಇದ್ದೇನೆ, ಆದರೆ ಸ್ವಿಚ್ ಆಫ್ ಅಂತ ಬರ್ತಾ ಉಂಟಂತ ಹೇಳಿ ರಂಗನಾಥ್ ಅವರು ಹೇಳ್ತಾರೆ. ರಂಗನಾಥ್ ಅವರು ಮೀನನಿಗೆ ಹೇಳ್ತಾರೆ, ಹೋಗಮ್ಮ ಊಟ ಮಾಡು, ಅವನು ಎಷ್ಟೊತ್ತಾಗ್ತದೋ ಏನೋ ಬರಲಿಕ್ಕೆ ಅಂತ. ಆಗ ಮೀನಾ ಹೇಳ್ತಾಳೆ, ಇಲ್ಲ ಮಾವ, ನನಗೆ ಊಟ ಎಲ್ಲ ಏನು ಬೇಡ, ನನಗೆ ಅವರನ್ನು ನೋಡುವ ತನಕ ಸಮಾಧಾನ ಏನೇ ಇಲ್ಲ. ಆಗ ರಂಗನಾಥ್ ಅವರು ಹೇಳ್ತಾರೆ, ನಾನು ನಿನ್ನ ತಂದೆ ಸ್ಥಾನದಲ್ಲಿದ್ದೆ ಬಾ, ನಾನೇ ಒಂದು ಕೈ ತುತ್ತು ನಿನಗೆ ಕೊಡ್ತೇನೆ. ಇಲ್ಲ ಮಾವ ಪ್ಲೀಸ್, ನನಗೆ ಬೇಡ, ನಾನು ಅವರನ್ನು ನೋಡಿದ ನಂತರನೇ ಊಟ ಮಾಡೋದು, ಆವಾಗ ಬೇಕಿದ್ರು ನೀವು ಕೈ ತುತ್ತು ಕೊಡಿ ಅಂತ ಹೇಳ್ತಾರೆ. ಆಗ ರಂಗನಾಥ್ ಅವರು ಅವಳ ತಲೆಯನ್ನು ಸವರ್ತಾರೆ.
ಅಷ್ಟೊತ್ತಿಗೆ ಮೀನನ ತಾಯಿದು ಕಾಲ್ ಬರ್ತದೆ. ಆಗ ಅವಳು ಕಿಚನ್ಗೆ ಹೋಗಿ ಮಾತಾಡ್ತಾ ಇರ್ತಾಳೆ. ಏನಮ್ಮ ಅಳಿಯಂದ್ರು ಸಿಕ್ಕಿದ್ರಾ ಅಂತ ಹೇಳಿ. ಮಂಜ ಹೇಳ್ದ, ತುಂಬ ಕಡೆ ನೀವಿಬ್ಬರು ಹೋಗಿ ಹುಡುಕಿದ್ರಿ ಅಂತ. ಆಗ ಮೀನ ಹೇಳ್ತಾ, ಇಲ್ಲಮ್ಮ ಅವ್ರು ಬಂದಿಲ್ಲ ಅಂತ ಹೇಳಿ. ಆಗ ಫೋನನ್ನು ಕನಕ ಎತ್ಕೊಂಡು, ಅಕ್ಕ ಯಾಕಿಷ್ಟು ಟೆನ್ಷನ್ ಆಗಿದ್ಯಾ, ಅವರು ಎಷ್ಟು ಸಲ ಹೋಗಿಲ್ವಾ, ರಾತ್ರಿ ತುಂಬ ದಿನ ಬರದೇ ಇರ್ತಿರ್ಲಿಲ್ವಾ, ಯಾಕೆ ಇವಾಗ ಈ ಥರ ತುಂಬ ಟೆನ್ಷನ್ ಆಗ್ತಿದ್ಯಾ ಅಂತೇಳಿ. ಆಗ ಮೀನಾ ಹೇಳ್ತಾಳೆ, ಆಗಲ್ಲ ಕನಕ, ಅವರು ಎಲ್ಲಿಗೆ ಹೋದ್ರು ನನಗೆ ಒಂದು ಫೋನ್ ಮಾಡಿ ಆದರೂ ಹೇಳ್ತಾರೆ, ಇವಾಗ ನೋಡು ಫೋನ್ ಕೂಡ ಸ್ವಿಚ್ ಆಫ್ ಆಗಿದೆ ಅಂತ ಹೇಳಿ. ಆಗ ಕನಕ ಹೇಳ್ತಾಳೆ, ಅಕ್ಕ ನಿನಗೆ ಭಾವನ ಮೇಲೆ ತುಂಬಾ ಪ್ರೀತಿ, ಅದಕ್ಕೆ ಈ ಥರ ಆಗ್ತಾ ಉಂಟು ಅಂತ ಹೇಳಿ. ಆಗ ಮೀನನ ತಾಯಿ ಕುಸುಮಮ್ಮ ಹೇಳ್ತಾರೆ ಮೀನನ ಹತ್ರ, ಮೀನಾ ನಿನ್ನ ತಾಯಿಗೆ ಮುಡುಪನ್ನು ತೆಗೆದಿಡು, ಆವಾಗ ಅಳಿಯಂದ್ರು ಬೇಗ ಬರ್ತಾರೆ, ಯಾವುದೇ ತೊಂದರೆ ಇಲ್ಲದೆ ಅಂತ ಹೇಳ್ತಾರೆ. ರಂಗನಾಥ್ ಅವರು ಸೋಫಾದ ಮೇಲೆ ಕೂತ್ಕೊಂಡಿರ್ತಾರೆ. ಅಷ್ಟೊತ್ತಿಗೆ ಸೂರ್ಯ ಬರ್ತಾನೆ. ಆಗ ರಂಗನಾಥ್ ಅವರಲ್ಲಿ, ಬಾರೋ ಇಲ್ಲಿ. ಆಗ ಸೂರ್ಯ ಕೇಳ್ತಾನೆ, ಅಪ್ಪ ನೀನು ಇನ್ನೂ ಕೂಡ ಮಲಗಿಲ್ವಾ ಅಂತ ಹೇಳಿ. ಆಗ ಮೀನನಿಗೆ ತುಂಬ ಖುಷಿ ಆಗುತ್ತೆ. ಕುಸುಮಮ್ಮನ ಹತ್ರ ಮಾತಾಡ್ತಾ ಇರ್ತಾಳೆ. ಆಗ ಅಮ್ಮ ಅಮ್ಮ ಅವ್ರು ಬಂದ್ಬಿಟ್ರಮ್ಮ ಅಂತ ಹೇಳಿ. ಆಗ ಕುಸುಮಮ್ಮ ಹೇಳ್ತಾಳೆ, ಸದ್ಯ ದೇವ್ರು ದೊಡ್ಡವನಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಆಗ ರಂಗನಾಥ್ ಅವರು ಸೂರ್ಯನಿಗೆ ಹೊಡೆಯೋಕೆ ಕೈ ಎತ್ತಾರೆ. ಆಗ ಮೀನಾ ಬರ್ತಾಳೆ. ಎಲ್ಲೋ ಹಾಳಾಗಿ ಹೋಗಿದ್ದಿ ನೀನು, ಬೆಳಗಿಂದ ಎಷ್ಟು ನಾವು ಫೋನ್ ಮಾಡಿ ನೀವು ಫೋನಾದರೂ ಎತ್ತಬೇಕಲ್ವ, ಸ್ವಿಚ್ ಆಫ್ ಮಾಡ್ಕೊಂಡಿದ್ಯಾ ಅಂತ ಹೇಳಿ ರಂಗನಾಥ್ ಅವರು ಸೂರ್ಯನಿಗೆ ಬೈತಾರೆ. ಮೀನಾ ಕೂಡ ಸೂರ್ಯನಿಗೆ ಬೈತಾಳೆ, ನೀವು ನಿಮಗೆ ಏನು ಅನಿಸೋದಿಲ್ವಾ, ನೀವು ಫೋನು ಮಾಡದೆ ಫೋನ್ಗೂ ಸ್ವಿಚ್ ಆಫ್ ಮಾಡಿಕೊಂಡು ನಾನು ಎಷ್ಟು ಹುಡುಕಾಡಿದೆ ಅಂತೇಳಿ, ನಿಮಗೇನು ಆಗ್ತಾ ಇಲ್ವಾ ಅಂತ ಹೇಳಿ, ಮನೆಯಲ್ಲಿರುವ ಹೆಂಡತಿ ಯಾವ ರೀತಿ ವರ್ತನೆ ಮಾಡಬೇಕಂತ ನಿಮ್ಗೆ ಗೊತ್ತಾಗ್ತಾ ಇಲ್ವಾ ಅಂತ ಹೇಳಿ ಸೂರ್ಯನಿಗೆ ಮೀನಾ ಹೇಳ್ತಾ ಇರ್ತಾಳೆ. ಆಗ ಮೀನಾ ಕೇಳ್ತಾಳೆ, ಯಾಕ್ರಿ ನನ್ನ ಫೋನ್ ರಿಸೀವ್ ಮಾಡಿಲ್ಲ ಅಂತ. ಆಗ ಸೂರ್ಯ ಹೇಳ್ತಾನೆ, ಕೊಬ್ಬು ಜಾಸ್ತಿ ಆಗಿತ್ತು, ಕೋಪ ಇನ್ನೂ ಜಾಸ್ತಿ ಆಗಿತ್ತು. ಆಗ ಮೀನಾ ಕೇಳ್ತಾಳೆ, ಯಾರ ಮೇಲೆ ಅಂತ ಹೇಳಿ. ಆಗ ಸೂರ್ಯ ಹೇಳ್ತಾನೆ, ನನ್ನ ಮೇಲೆ ಅಂತ ಹೇಳಿ. ಆಗ ಮೀನಾ ಹೇಳ್ತಾಳೆ, ನಿಮ್ಮ ಮೇಲೆ ನಿಮಗೆ ಕೋಪ ಬಂದಿದ್ರೆ ನನಗೆ ಯಾಕೆ ಶಿಕ್ಷೆ ಕೊಡ್ತೀರಾ ಅಂತ ಹೇಳಿ. ಆಗ ಸೂರ್ಯ ಮೀನನಿಗೆ ಹೇಳ್ತಾನೆ, ನನಗೆ ನಿಮಗೆ ನೋವು ಕೊಡುವಂಥ ಉದ್ದೇಶ ಆಗಿರಲಿಲ್ಲ, ನಾನು ಎಂಥ ಟೊಯ್ಯ ಅಂತ ಹೇಳಿ ನನಗೆ ನನ್ನ ಮೇಲೆ ಅಸಹ್ಯ ಉಂಟಾಯಿತು. ಅದಕ್ಕೆ ಮೀನಾ ಕೇಳ್ತಾಳೆ, ಯಾಕೆ ಏನಾಯಿತು ಅಂತ ಹೇಳಿ. ಆಗ ಸೂರ್ಯ ಹೇಳ್ತಾನೆ, ನೀನು ಮಾತಾಡಿದ್ದು ಆಯಿತು, ನಾನು ಅನುಭವಿಸಿದ್ದಾಯಿತು, ಈಗ ಅದೆಲ್ಲ ಮಾತೆಲ್ಲ ಬೇಡ ಬಿಡು ಅಂತ ಹೇಳಿ. ಆಗ ಮೀನಾ ಸೂರ್ಯನ ಹಿಂದೆನೆ ಓಡಿ ಹೋಗ್ತಾಳೆ. ಆಗ ಸೂರ್ಯನ ಎದುರಿಗೆ ಬಂದು ನಿಂತ್ಕೊಳ್ಳಿ, ನಾನು ಏನೂ ತಪ್ಪು ಮಾಡಿಲ್ಲ, ಆದರೂ ಕೂಡ ನನಗೆ ಯಾಕೆ ಶಿಕ್ಷೆ ಕೊಡ್ತಾ ಇದ್ದೀರಿ, ಏನಾಯಿತು ಅದನ್ನು ಹೇಳಿ ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಬೇಡ ಬಿಡಮ್ಮ ಅಂತ ಹೇಳಿ. ಆಗ ಸೂರ್ಯ ಹೇಳ್ತಾನೆ, ನನಗೆ ನಿದ್ದೆ ಬರ್ತಾ ಇದೆ, ದಾರಿ ಬಿಡು ಅಂತ ಹೇಳಿ. ಆಗ ಮೀನಾ ಹೇಳ್ತಾಳೆ, ದಾರಿ ಬಿಡಲ್ಲ, ನನಗೆ ಸತ್ಯ ಏನು ಅಂತ ಗೊತ್ತಾಗಬೇಕು. ಆಗ ಸೂರ್ಯ ಹೇಳ್ತಾನೆ, ತಿಳ್ಕೊಂಡು ಏನು ಮಾಡ್ತೀಯಮ್ಮ ಅಂತ ಹೇಳಿ. ಆಗ ಮೀನಾ ಹೇಳ್ತಾಳೆ, ನನ್ನ ತಪ್ಪಿದ್ರೆ ನಾನು ತಿದ್ಕೊಳ್ತೇನೆ, ಒಂದು ವೇಳೆ ನಾನು ತಪ್ಪು ಮಾಡಿದರೂ ಕೂಡ ಅದನ್ನು ತಿದ್ದಿಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತೇನೆ ಅಂತ ಹೇಳಿ. ಆಗ ಸೂರ್ಯನ ಹತ್ರ ಮೀನಾ ಹೇಳ್ತಾಳೆ, ದಯವಿಟ್ಟು ಹೇಳ್ರಿ ಅಂತ ಹೇಳಿ, ಇದು ಸಂಸಾರ, ಮುನಿಸು ಅನ್ನೋದಕ್ಕಿಂತಲೂ ಮನ್ನಿಸು ಅನ್ನೋದಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಇರುವಂಥದ್ದು ಅಂತ ಹೇಳಿ.
ನೀವು ಈ ಥರ ಹಠ ಮಾಡ್ತಿದ್ರೆ ನನ್ನ ತಪ್ಪು ಗೊತ್ತಾಗೋದು ಯಾವಾಗ ಅಂತ ಹೇಳಿ ಮೀನಾ ಸೂರ್ಯನ ಹತ್ರ ಹೇಳ್ತಾಳೆ. ಆಗ ಸೂರ್ಯ, ನೀನೇ ಹೇಳ್ದಿಯಲ್ಲಮ್ಮ, ನೀವು ಎಷ್ಟು, ನಿಮಗಿಂತ ನಾನೇ ಜಾಸ್ತಿ ದುಡಿತೇನೆ ಅಂತ ಹೇಳಿ. ಆಗ ಮೀನಾ ಹೇಳ್ತಾಳೆ, ನಾನಾ ಅಂತ ಹೇಳಿ. ಅಷ್ಟೊತ್ತಿಗೆ ಮೀನಾ ಆಲೋಚಿಸ್ತಾ ಯಾವಾಗ ಆವಾಗ ಸೂರ್ಯ ಹೇಳ್ತಾನೆ, ನಾಲಿಗೆ ಒಳಗಿರುತ್ತೆ, ಮಾತನ್ನು ಹೊರ ಹಾಕಿ, ಆದರೆ ಕಿವಿ ಹೊರಗಿರುತ್ತೆ ಅಂತ ಮಾತುಗಳನ್ನು ಕೇಳಿ ನೊಂದುಕೊಳ್ಳುತ್ತೆ ಅಂತ ಹೇಳಿ ಸೂರ್ಯ ಮೀನನಿಗೆ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಮಾತಾಡಿದವರು ಮರಿಬಹುದು, ಆದರೆ ಅನ್ನಿಸ್ಕೊಂಡವರಲ್ಲ ಅಂತ ಹೇಳಿ. ಆಗ ಮೀನಾ ಅವಳು ಹೇಳಿದಂಥ ಮಾತನ್ನು ನೆನಪಿಸಿಕೊಳ್ತಾ, ಅಯ್ಯೋ ಅಯ್ಯೋ ನನ್ನ ಕರ್ಮ ಅಂತ ತಲೆಗೆ ಹೊಡಿತಾ ಇರ್ತಾಳೆ. ಅಲ್ಲ ರೀ, ನೀವು ಆ ಮಾತನ್ನು ಕೇಳಿಸ್ಕೊಂಡು ನನ್ನ ಫೋನ್ ತೆಗಿಲಿಲ್ವಾ ಅಂತ ಕೇಳ್ತಾಳೆ ಸೂರ್ಯನ ಹತ್ರ. ಅದಕ್ಕೆ ಸೂರ್ಯ ಹೇಳ್ತಾನೆ, ಹೌದು. ಆವಾಗ ಆನಂತರ ಸೂರ್ಯ ಹೇಳ್ತಾನೆ, ಪ್ರತಿಯೊಬ್ಬ ಗಂಡಿನ ಮನಸ್ಸಲ್ಲೂ ಪಟಾಕಿ ಇರುತ್ತೆ, ಅದು ನೀನು ಯಾವಾಗ ನೀನು ಏನೂ ಅಲ್ಲ ಅಂತ ಹೇಳ್ತಿ ನೋಡು, ಆವಾಗ ಸಿಡಿಯುತ್ತೆ ಅಂತ ಹೇಳಿ. ಸೂರ್ಯ ಮೀನನಿಗೆ ಹೇಳ್ತಾನೆ, ನಿನ್ನ ಸಂತೋಷಕ್ಕೆ ಏನೇನೆಲ್ಲ ನಾನು ಮಾಡಿದೆ, ನೀನು ಮಾತ್ರ ಒಂದೇ ಒಂದು ಮಾತಲ್ಲಿ ಅದನ್ನೆಲ್ಲ ನೀನು ಅಳಿಸಾಕ್ಬಿಟ್ಟೆ ಅಂತ ಹೇಳಿ, ನನ್ನ ಮನಸ್ಸಿಗೆ ಎಷ್ಟು ನೋವಾಗಿರ್ಬೋದು ಯೋಚನೆ ಮಾಡು ಅಂತ ಹೇಳಿ ಸೂರ್ಯ ಮೀನನ ಹತ್ರ ಹೇಳ್ತಾಳೆ. ಆಗ ಮೀನಾ ಕಾಟಲ್ಲಿ ಕೂತ್ಕೊಂಡು ನಗ್ತಾ ಇರ್ತಾಳೆ. ಆಗ ಮೀನಾ ಹೇಳ್ತಾಳೆ, ಒಂದು ಕೈಯಲ್ಲಿ ಚಿಟಿಕೆ ಹೊಡೀರಿ ನೋಡೋಣ, ಎರಡು ಬೆರಳನ್ನು ಸೇರಿಸದೆ ಚಿಟಿಕೆ ಹೊಡೆಯೋಕೆ ಆಗುತ್ತಾ? ಗಂಡು ಹೆಣ್ಣು ಇಬ್ಬರು ಎರಡು ತುಟಿಗಳಿದ್ದಾಗೆ, ಎರಡು ತುಟಿಗಳು ಒಂದಾದರೆ ಸಂಸಾರ ಅನ್ನೋ ಪದ ಕೇಳೋ ಗಂಡ. ಮೀನಾ ಸೂರ್ಯನಿಗೆ ಹೇಳ್ತಾಳೆ, ಗಂಡ ಹೆಂಡತಿ ಒಂದು ಸಾಹಿತ್ಯದ ಥರ ಇರಬೇಕು, ಸಾಹಿತ್ಯ ತಪ್ಪಾದರೆ ಸಂಗೀತ ಅದನ್ನು ಮುಚ್ಚಾಕಬೇಕು, ಸಂಗೀತದಲ್ಲಿ ಆ ಶಕ್ತಿ ಇಲ್ಲ ಅಂದಾಗ ಸಾಹಿತ್ಯ ಆ ಕೊರತೆಯನ್ನು ನೀಗಿಸುವಂಥ ಶಕ್ತಿ ಆಗಬೇಕು. ರೀ, ನಾನು ಆ ಕ್ಷಣದಲ್ಲಿ ಆಡಿರುವಂಥ ಮಾತು ತಪ್ಪಾಗಿ ಇರ್ಬೋದು, ನೀನು ಆ ಮಾತನ್ನು ಹೇಳ್ಬಾರ್ದಾಗಿತ್ತು ಅನ್ನೋ ಅಧಿಕಾರ ನಿಮಗಿಲ್ಲ ರೀ ಅಂತ ಮೀನಾ ಸೂರ್ಯನ ಹತ್ರ ಹೇಳ್ತಾಳೆ. ಆಗ ಮೀನಾ ಸೂರ್ಯನನ್ನು ಅಪ್ಪಿಕೊಳ್ಳುತ್ತಾ, ರೀ ಯಾವ ಹೆಣ್ಣು ಕೂಡ ಗಂಡನಿಗೆ ಅವಮಾನ ಮಾಡ್ಕೊಳ್ಬೇಕು ಅಂತ ಅಂದ್ಕೊಳ್ಳೋದು ಇಲ್ಲ, ಮಾಡೋದು ಕೂಡ ಇಲ್ಲ ಅಂತ ಹೇಳ್ತಾಳೆ. ನಾನು ಬದುಕಿರೋದಕ್ಕೆ ಕಾರಣನೇ ನೀವು ಅಂತ ಹೇಳಿ ಮೀನಾ ಸೂರ್ಯನನ್ನು ಹಿಡಿದುಕೊಂಡು ಅಳ್ತಾ ಇರ್ತಾಳೆ. ಆಗ ಸೂರ್ಯ ಕೂಡ ಕಣ್ಣೀರನ್ನು ಸುರಿಸ್ತಾ ಇರ್ತಾನೆ. ನಾನೆಲ್ಲ ಕಳ್ಕೊಂಡು ಬಿಟ್ಟಿದ್ದೆ, ನೀವು ನನ್ನಿಂದ ದೂರ ಆದರೆ ನನಗೆ ಯಾರು ಗತಿ ರೀ ಅಂತ ಮೀನಾ ಅಳ್ತಾ ಇರ್ತಾಳೆ. ನಿಮ್ಮನ್ನೆಲ್ಲೆಲ್ಲೋ ಹುಡ್ಕಾಡ್ಬಿಟ್ಟೆ ರೀ, ಹಾದಿ ಬೀದಿ, ಕೊನೆಗೆ ಬಾರ್ಗೆ ಕೂಡ ಹೋಗಿ ನಿಮ್ಮನ್ನು ಹುಡ್ಕಾಡಿಕೊಂಡು ಬಂದೆ ಅಂತ ಸೂರ್ಯನ ಹತ್ರ ಮೀನಾ ಹೇಳ್ತಾಳೆ. ಊಟ ಮಾಡಿಲ್ವಾ ಅಂತ ಸೂರ್ಯ ಮೀನನ ಹತ್ರ ಕೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಮನಸ್ಸು ಬರುತ್ತಾ? ಆಗ ಸೂರ್ಯ ಒಳಗಡೆ ಹೋಗಿ ಅನ್ನವನ್ನು ಕಲಸಿ ಬಂದು ಮೀನನಿಗೆ ಕೈತುತ್ತು ನೀಡ್ತಾನೆ. ಇಬ್ಬರು ಕೈತುತ್ತನ್ನು ಕೊಟ್ಟು ಊಟ ಮಾಡ್ತಾ ಇರ್ತಾರೆ. ಆಗ ಸೂರ್ಯ ಹೇಳ್ತಾನೆ, ನಾನು ಫೋನ್ ತೆಗೆಯದೇ ಇರ್ಬೋದು, ಆದರೆ ಈ ನನ್ನ ನಿರ್ಧಾರದಿಂದ ಒಳ್ಳೆಯದೇ ಆಗಿದೆ, ನಾನು ತಿರುಪತಿಗೆ ಹೋಗಿದ್ದೆ ಅಂತ ಹೇಳಿ, ನೋಡಿಲಿ 8300 ರೂಪಾಯಿ ಬಂದಿದೆ ಅಂತ ಹೇಳ್ತಾನೆ. ಮತ್ತೊಂದು ಕಡೆ ಮನೋಜ್ ದೇವರಿಗೆ ಪೂಜೆ ಮಾಡ್ತಾ ಇರ್ತಾನೆ. ರೋಹಿಣಿ ದೇವರ ಹತ್ರ ಬೇಡಿಕೊಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಶಾಂತಿ ಬರ್ತಾಳೆ.
ಶಾಂತಿ ಕೂಡ ಕೈ ಮುಗಿತಾ ಇರ್ತಾರೆ. ಆವಾಗ ರಂಗನಾಥ್ ಬರ್ತಾರೆ. ಇವತ್ತೇನೇ ವಿಶೇಷ, ಮೀನೇನು ಜೋರಾಗಿ ಗಂಟೆ ಹೊಡೆದುಕೊಂಡು ಪೂಜೆ ಮಾಡ್ತಾಳೆ ಅಂತ ಹೇಳಿ ರಂಗನಾಥ್ ಅವರು ಕೇಳಿದಾಗ, ಆಗ ಶಾಂತಿ ಹೇಳ್ತಾಳೆ, ಈ ಮನೆಯಲ್ಲಿ ಪೂಜೆ ಮಾಡೋ ಅಧಿಕಾರ ಇರೋದು ಅವಳಿಗೊಬ್ಬಳಿಗೆ ಮಾತ್ರನಾ ಅಂತ ಕೇಳ್ತಾಳೆ. ಅವಳು ಬರೋದಕ್ಕಿಂತ ಮುಂಚೆ ಈ ಮನೆಯಲ್ಲಿ ನಾನೇ ಪೂಜೆ ಮಾಡ್ತಾ ಇದ್ದಿದ್ದು ಅಂತ ಹೇಳಿ ಶಾಂತಿ ರಂಗನಾಥ್ ಅವರ ಹತ್ರ ಹೇಳ್ತಾಳೆ. ಆಗ ರಂಗನಾಥ್ ಅವರು ಮನೋಜನ ಹತ್ರ ಕೇಳ್ತಾರೆ, ಏನೋ ಮನೋಜ ಬೆಳಗ್ಗೆನೆ ಪೂಜೆ ಮಾಡಿದ್ದೆ. ಆಗ ಮನೋಜ್ ಹೇಳ್ತಾನೆ, ಸದಾ ದೇವರು ನಮಗೆ ಒಳ್ಳೆಯದನ್ನೇ ಮಾಡುವಾಗ ದೇವರಿಗೆ ಇಷ್ಟಾದರೂ ಕೃತಜ್ಞತೆ ಹೇಳೋ ತಪ್ಪಲ್ಲ ಅಲ್ಲಪ್ಪ ಅಂತ ಹೇಳ್ತಾನೆ. ಆಗ ಶ್ರುತಿ ಕೂಡ ಕೇಳ್ತಾಳೆ, ಏನು ಮನೋಜ್ ಅವರೇ ಇದ್ದಕ್ಕಿದ್ದಾಗೆ ದೇವರ ಭಕ್ತ ಆಗಿದ್ದೀರಾ ಅಂತ. ಆಗ ಮನೋಜ್ ಹೇಳ್ತಾನೆ, ಹೇಳ್ತೇನೆ ಹೇಳ್ತೇನೆ, ಅದಕ್ಕೆ ಕಾರಣ ಇದೆ ಅಂತ ಹೇಳಿ. ಆಗ ಶಾಂತಿ ಕೂಡ ಅದನ್ನೇ ಕೇಳ್ತಾಳೆ, ಏನು ಮನೋಜ್ ಅಂತ ಹೇಳಿ. ಆಗ ಮನೋಜ್ ಹೇಳ್ತಾನೆ, ಹೇಳ್ತೇನೆ ಹೇಳ್ತೇನೆ, ಎಲ್ಲರೂ ಹೋಗಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂತ ಹೇಳಿ. ಆಗ ಶಾಂತಿ ಕೇಳ್ತಾಳೆ, ಮನೋಜ ನೀನು ಎಲ್ಲರನ್ನು ಈ ಥರ ಕರಿತಿದ್ಯಾ ಅಂದರೆ ಏನಾದರೂ ಒಂದು ಗುಡ್ ನ್ಯೂಸ್ ಇದ್ದೇ ಇರುತ್ತೆ, ಏನು ಮನೋಜ? ಆಗ ಹೇಳ್ತೇನೆ ಅಮ್ಮ ಹೇಳ್ತೇನೆ ಅಂತ ಹೇಳ್ತಾನೆ. ಆಗ ಹೇಳ್ತಾನೆ ಮನೋಜ, ಅಮ್ಮ ನಾನು ನಾಗರಬಾವಿ ಹತ್ರ ಮನೆ ನೋಡ್ಕೊಂಡು ಬಂದಿದ್ದೆ ಅಂತ ಹೇಳಿದ್ದೆ ಅಲ್ಲ ನಿನ್ನ ಹತ್ರ ಅಂತ ಹೇಳಿ. ಹಾಂ ಹೌದು ಅಂತ ಹೇಳ್ತಾಳೆ ಶಾಂತಿ. ಆಗ ಮನೋಜ್ ಹೇಳ್ತಾನೆ, ಅದನ್ನು ನಾವು ಪರ್ಚೇಸ್ ಮಾಡಬೇಕು ಅಂತ ಹೇಳಿ ಡಿಸೈಡ್ ಮಾಡಿಬಿಟ್ವಿ ಅಂತ ಹೇಳಿ. ಆಗ ಶಾಂತಿ ಎದ್ದು ಬಂದು ಅಯ್ಯೋ ಅಂತ ಹೇಳಿ ರೋಹಿಣಿಯನ್ನು ಶಾಂತಿ ಆಚೆ ತರಲಿ, ಏನೋ ಮನೋಜ ಮನೆ ತಗೊಂಡಿದ್ಯಾ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಅವರು ಕೇಳ್ತಾರೆ, ಮನೆ ಬೆಲೆ ಎಷ್ಟಪ್ಪ ಅಂತ ಹೇಳಿ. ಆಗ ಮನೋಜ್ ಹೇಳ್ತಾನೆ, 5 ಕೋಟಿಯಪ್ಪ, ನನಗೆ ಅಂತ ಹೇಳಿ 3 ಕೋಟಿಗೆ ಕೊಡ್ತಾ ಇದ್ದಾರೆ ಅಂತ ಹೇಳಿ. ಅದಕ್ಕೆ ಶಾಂತಿ ಹೇಳ್ತಾಳೆ, 3 ಕೋಟಿಯ ಮನೆಯ ಕುಬೇರಪ್ಪ ನೀನು ಕುಬೇರಪ್ಪ ಅಂತ ಹೇಳಿ. ಆಗ ಸೂರ್ಯ ಮಧ್ಯ ಮಾತಾಡಿ, 5 ಕೋಟಿ ಬೆಲೆಯ ಮನೆಯನ್ನು ಯಾರು ನಿನಗೆ ಗಿರ್ದಿಮ್ಮಿ 3 ಕೋಟಿಗೆ ಕೊಡ್ತಾ ಇರೋದಂತ ಹೇಳಿ ಸೂರ್ಯ ಹೇಳ್ತಾನೆ. ಆಗ ರವಿ ಕೂಡ ಮಧ್ಯೆ ಮಾತಾಡಿ, ಹೌದು 10-15 ಲಕ್ಷ ಕಮ್ಮಿ ಮಾಡಿದರೆ ಓಕೆ, ಬಟ್ 2 ಕೋಟಿ ಹೇಗೂ ಕಮ್ಮಿ ಮಾಡಿದರು ಅಂತ ಹೇಳಿ. ಆಗ ಸೂರ್ಯ ಹೇಳ್ತಾನೆ, ಅದು ಏನೋ ಭೂತ್ ಬಂಗ್ಲೆನೇ ಆಗಿರಬೇಕು, ಒಂದ ನಾಗವಲ್ಲಿ ತವರ ಮನೆ ಆಗಿರಬೇಕು ಅಥವಾ ಶ್ರೀವಲ್ಲಿಯ ಗಂಡನ ಮನೆ ಆಗಿರಬೇಕು ಅಂತ ಹೇಳಿ. ಆಗ ಮಧ್ಯೆ ರೋಹಿಣಿ ಮಾತಾಡಿ, ಮನೋಜ್ ನೀವು ಇದರ ಬಗ್ಗೆ ಯೋಚನೆ ಮಾಡ್ಕೊಳ್ಬೇಡಿ, ನೀವು ಈ ಮನೆಯಲ್ಲಿ ಏನೇ ವಿಚಾರ ಹೇಳಿದರೂ ಅಷ್ಟೇ ಕ್ರಾಸ್ ಕ್ರಾಸ್ ಇದ್ದೇ ಇರುತ್ತೆ. ಆಗ ಸೂರ್ಯ ಮಾತಾಡಿ, ಏನೋ? ಆಗ ಶ್ರುತಿ ಮಾತಾಡಿ, ನೀವು ಅವರ ವಿಚಾರದಲ್ಲಿ ಅಡ್ಡ ಮಾತಾಡ್ತಿದ್ದೀರಾ ಅಂತ ಹೇಳ್ತಾ ಇದ್ದಾರೆ ಸೂರ್ಯರವರೇ ಅಂತ ಹೇಳ್ತಾಳೆ. ಆಗ ಸೂರ್ಯ, ಓ ಹಂಗೆ ಆಯ್ತಾಯ್ತು, ನಾವು ಯಾವ ಜಿಬ್ರಾ ಕ್ರಾಸು ಮಾಡೋದಿಲ್ಲ, ಅದೇನು ಹೇಳಬೇಕು ಹೇಳಿಬಿಡು ಅಂತ ಹೇಳ್ತಾನೆ ಸೂರ್ಯ. ಆಗ ರಂಗನಾಥ್ ಅವರು ಹೇಳ್ತಾರೆ, ಹೌದು ಅಷ್ಟು ದುಡ್ಡು ನಿನ್ನ ಹತ್ರ ಎಲ್ಲಿ ಇದೆಯಪ್ಪ ಅಂತ ಹೇಳಿ. ಆಗ ಸೂರ್ಯ ಹೇಳ್ತಾನೆ, ಮಲೇಷ್ಯಾದಲ್ಲಿದೆ, ಹಡಗಲ್ಲಿ ತುಂಬಿಸಿ ತೆಪ್ಪದಲ್ಲಿ ಕಳಿಸ್ತಾ ಇದ್ದಾರೆ ಅಂತೇಳಿ. ಆಗ ಸೂರ್ಯನನ್ನೇ ರೋಹಿಣಿ ಗುರುಗುಟ್ಟಿಸಿ ನೋಡ್ತಾ ಇರ್ತಾಳೆ. ಆಗ ಶಾಂತಿ ಮಧ್ಯೆ ಮಾತಾಡಿ, ಹೌದಾ ರೋಹಿಣಿ ನಿನ್ನಪ್ಪ ರಿಲೀಸ್ ಆಗಿಬಿಟ್ರ ಅತ್ತೆ, ನನ್ನಪ್ಪೇನು ರಿಲೀಸ್ ಆಗಲಿಲ್ಲ ಅಂತ ಹೇಳ್ತಾಳೆ ರೋಹಿಣಿ. ಆಗ ಹೌದಾ, ಹಾಗಾದರೆ ದುಡ್ಡು ಹೇಗೆ ಕೊಡ್ತೀಯ ಅಂತ ಹೇಳಿ ರಂಗನಾಥ್ ಕೇಳ್ತಾ ಇರುವಾಗ ಆಗ ಹೇಳ್ತಾನೆ ಮನೋಜ್, 39 ಲ್ಯಾಕ್ಸ್ ಕೊಡ್ತಾ ಇದ್ದೇನೆ, ಆಮೇಲೆ ನೋಡೋಣ, ಬ್ಯಾಂಕಲ್ಲಿ ಲೋನ್ ಮಾಡಿಸ್ತೇನೆ ಅಂತ ಹೇಳ್ತಾನೆ ಮನೋಜ್. ಆಗ ಸೂರ್ಯ ಓ ಅಂತ ಹೇಳಿ, ತೆಪ್ಪದಲ್ಲಿ 30 ಲಕ್ಷ ಮಾತ್ರ ನಾ ಈಜಾಡ್ಕೊಂಡು ಬರ್ತಾ ಇರೋದಂತ ಸೂರ್ಯ ಹೇಳ್ತಾನೆ. ಆಗ ಮನೋಜ್, ಲೇ ಗುಪ್ತ ಸರ್ ಕೊಟ್ಟಿರೋದ್ರಲ್ಲಿ ಸ್ವಲ್ಪ ದುಡ್ಡು ನನ್ನ ಹತ್ರನೇ ಇದೆ, ಹಾಗೆ ಹೊಸದಾಗಿ ಜಾಯಿನ್ ಆಗಿರುವ ಸಬ್ ಡೀಲರ್ ಕೂಡ ದುಡ್ಡು ಕೊಡಲಿಕ್ಕಿದೆ, ಅವರನ್ನು ಬೇಗ ಬೇಗ ಜಾಯಿನ್ ಆಗಿ ಅಂತ ಹೇಳಿಬಿಟ್ಟಿದ್ದೇನೆ, ಎಲ್ಲ ಸೇರಿ 30 ಲಕ್ಷ ನಾನು ಅಡ್ಜಸ್ಟ್ ಮಾಡ್ಬೋದಪ್ಪ ಅಂತ ಹೇಳಿ ಮನೋಜ ಸೂರ್ಯನ ಹತ್ರ ಹೇಳ್ತಾ ಇರ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಮನೋಜ ನಂಗೆ ಗೊತ್ತು ಕಣೋ ನೀನು ಯಾವಾಗಲೂ ಟಾಪಲ್ಲಿ ಬರ್ತೀಯ ಅಂತ ಹೇಳಿ. ಆಗ ರವಿ ಹೇಳ್ತಾನೆ, ಯಾವಾಗಲೂ ಇವನೊಬ್ಬನೇ ಹೊಗಳು ಅಂತೇಳಿ. ಆಗ ಶಾಂತಿ ರವಿ ಹತ್ರ, ಲೋ ರವಿ ಅವನ ಜಾತಕನೇ ಅಂಥದ್ದು ಕಣೋ, ನೀನು ನೋಡ್ತಾ ಇರೋ ನಮ್ಮ ಮನೋಜ್ ಎಷ್ಟು ಎತ್ತರಕ್ಕೆ ಬೆಳೀತಾನೆ ಅಂತ ಹೇಳಿ. ಓಕೆ ವೀಕ್ಷಕರೇ, ಇಷ್ಟು ಇವತ್ತಿನ ಸಂಚಿಕೆ. ಈ ಸಂಚಿಕೆ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಮತ್ತೊಂದು ಹೊಸದಾದ ವಿಡಿಯೋ ಆಸೆ ಸಂಚಿಕೆಯೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Thanks for watching.